ತುಂಬ ಜನ ಕೇಳ್ತಿರ್ತಾರೆ, ವ್ಯವಸಾಯನ ಎಲ್ಲರೂ ಮಾಡ್ಬೋದಾ ಏನು ಅಂತ ಹೇಳ್ಬಿಟ್ಟು. ಹೇಗೆ ಒಂದು ಕೆಲಸಕ್ಕೆ ಒಂದು ಡಾಕ್ಟ್ರು, ಇಂಜಿನಿಯರು, ಒಂದು ಆರ್ಮಿನೋ, ಒಂದು ಪೊಲೀಸು ಆಗಬೇಕಂತಂದರೆ ಅದರದ್ದೇ ಆದ ಒಂದು ಕೋರ್ಸ್ಗಳಿರ್ತವೆ. ಅದನ್ನು ಓದ್ಕೊಂಡು ಟ್ರೈನಿಂಗ್ ಅಂತ ಇರ್ತದೆ, ಎಲ್ಲ ಮುಗಿಸ್ಕೊಂಡು ಆ ಒಂದು ಕೆಲಸಗಳು ಸಿಗ್ತವೆ. ಅದೇ ರೀತಿ ಒಂದು ಅಗ್ರಿಕಲ್ಚರ್ ಅನ್ನೋದು, ಮೊದಲು ಆ ಭೂಮಿ ತಾಯಿನ ನಂಬಬೇಕು. ಅದಾದಮೇಲೆ ಆ ಭೂಮಿಗೆ ಯಾವ ಬೆಳೆ ಸೂಟ್ ಆಗುತ್ತೆ, ನಾನು ಯಾವ ಬೆಳೆ ಬೆಳಿಬೋದು, ಯಾವ ಬೆಳೆ ಬೆಳೆದ್ರೆ ನನಗೆ ಮಾರ್ಕೆಟಿಂಗ್ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೋಬೇಕು. ಆದಮೇಲೆ ಆ ಒಂದು ಬೆಳೆಗೆ ಬಂಡವಾಳ ಎಷ್ಟು ಬೀಳುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡು, ಇದೆಲ್ಲ ಎಲ್ಲಿ ಸಿಗ್ತವೆ ತಿಳ್ಕೊಳ್ಳಿಕ್ಕೆ ಅಂತ ನೀವು ಕೇಳಿದ್ರೆ, ಯೂಟ್ಯೂಬ್ಗೆ ಹೋಗಿ ತುಂಬ ವೀಡಿಯೋಸ್ ಇದೆ, ಅವನ್ನೆಲ್ಲ ನೋಡಿ. ಆ ನೋಡಿದ್ದೆಲ್ಲ ನಿಜ ಅಂತಂತೂ ಅಂದ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡಿ, ಆ ಬೆಳೆನ ಯಾರೆಲ್ಲ ರೈತರು ಬೆಳೆದಿದ್ದಾರೆ ಅವ್ರ ತೋಟಕ್ಕೆ ಹೋಗಿ ನೀವು ನೋಡ್ರಿ. ಬೇಕಾದ್ರೆ ಒಂದು 2 ದಿನ ಅವ್ರ ತೋಟದಲ್ಲಿ ಕೆಲಸ ಮಾಡಿ, ಏನೂ ತೊಂದರೆ ಇಲ್ಲ. ನಿಮಗೆ ಅನುಭವ ಬೇಕು, ಅನುಭವ ಆದಾಗಲೇ ನೀವು ಬೆಳೆ ಮಾಡೋಕ್ಕೆ ಸಾಧ್ಯ. ಇವಾಗ ಹೇಗೆ ಒಂದು ಕೆಲಸಕ್ಕೆ ಟ್ರೈನಿಂಗ್ ಅನ್ನೋದು ಇರುತ್ತಲ್ಲ, ಅದೇ ರೀತಿ ಈ ಒಂದು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಮಾಡ್ತಕ್ಕಂಥ ಅಗ್ರಿಕಲ್ಚರ್ ಕೂಡ ಟ್ರೈನಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಹಾಗಾಗಿ ಅವರ ತೋಟಕ್ಕೆ ಹೋಗ್ಬಿಟ್ಟು ಪ್ರಾಕ್ಟಿಕಲಾಗಿ ನೀವು ಅಲ್ಲಿ ಅನುಭವ ಆದಾಗಲೇ ಏನು ಸಮಸ್ಯೆ ಇದೆ, ಈ ಒಂದು ಸಮಸ್ಯೆಗಳಿಗೆ ಏನೆಲ್ಲ ಪರಿಹಾರ ಇದೆ ಅನ್ನೋದ್ರ ಬಗ್ಗೆ ನಿಮಗೆ ಅನುಭವ ಆಗುತ್ತೆ. ಒಂದು ವ್ಯವಸಾಯದ ಬಗ್ಗೆ ನಿಮ್ಮ ಅಭಿಪ್ರಾಯನೋ ಒಂದು ಕಾಮೆಂಟ್ ಮಾಡಿ ನೋಡೋಣ, ಯಾರು ಹೇಗೆಲ್ಲ ಕಾಮೆಂಟ್ ಮಾಡ್ತೀರಾ ಅಂತ. ಆದ್ರೆ ಬೇರೆ ಕಡೆ ಒಂದಷ್ಟು ಅಮೌಂಟ್ನ ಇನ್ವೆಸ್ಟ್ ಮಾಡ್ತೀರಾ ಅಂತಂದರೆ ಅದಕ್ಕೆ ಇಷ್ಟು ಪರ್ಸೆಂಟೇಜ್ ಇಂಟ್ರೆಸ್ಟು ಅಥವಾ ಇಷ್ಟು ಇನ್ಕಮ್ ಅಂತ ಬರ್ತಾ ಇರುತ್ತೆ. ಆದರೆ ಅಗ್ರಿಕಲ್ಚರಲ್ಲಿ ಆ ಥರ ಅಲ್ಲ. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ತೀವಿ, ಬಂದರೆ ಲಕ್ಷಾಂತರ ರೂಪಾಯಿ ಬರುತ್ತೆ, ಹೋದರೆ ಲಕ್ಷಾಂತರ ರೂಪಾಯಿ ಹೋಗುತ್ತೆ. ಒಂಥರ ಜೂಜು ಇದು ಅಗ್ರಿಕಲ್ಚರ್ ಅಂತಕ್ಕಂಥದ್ದು. ಸೊ ಹಂಗಾಗಿ ಯೋಚನೆ ಮಾಡಿ ಅಗ್ರಿಕಲ್ಚರ್ಗೆ ಬನ್ನಿ, ಬಂದು ಲಾಸ್ ಆಗೋಕೆ ಹೋಗ್ಬೇಡ್ರಿ. ಇದೇ ರೀತಿಯ ವ್ಯವಸಾಯದ ವಿಡಿಯೋಗಳಿಗಾಗಿ ನಮ್ಮ ಅಕೌಂಟ್ನ ಫಾಲೋ ಮಾಡೋದು ಮಾತ್ರ ಮರೆಯಬೇಡಿ. Thank you so much.